ನಮಸ್ಕಾರ ಗೆಳೆಯರೇ, ಭಾರತವು ತನ್ನ ವಾಯುಪಡೆಯ ಸಾಮರ್ಥ್ಯಗಳನ್ನು ಇನ್ನಷ್ಟು ಬಲಪಡಿಸುವ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಯನ್ನಿಟ್ಟಿದೆ. ಭಾರತವು ಈಗ ಆದಷ್ಟು ಬೇಗ ಇಸ್ರೇಲ್ನಿಂದ ಡಿಕಾಯ್ ಸಿಸ್ಟಮ್ಗಳನ್ನು ಪಡೆದುಕೊಳ್ಳುವುದಕ್ಕಾಗಿ ತೀವ್ರ ಪ್ರಯತ್ನದಲ್ಲಿದ್ದು, ಈ ಅಡ್ವಾನ್ಸ್ಡ್ ಡಿಫೆನ್ಸ್ ಸಿಸ್ಟಮು ಭಾರತೀಯ ವಾಯುಪಡೆಯ ರಾಫೇಲ್ ಯುದ್ಧ ವಿಮಾನಗಳ ಸುರಕ್ಷತೆಯನ್ನು ಇನ್ನಷ್ಟು ಬಲಪಡಿಸಲಿದೆ. ಇಸ್ರೇಲ್ ಸ್ವತಃ ಯುದ್ಧದಲ್ಲಿ ಸಿಲುಕಿದ್ರೂ ಕೂಡ ಈ ಡಿಕಾಯ್ ಸಿಸ್ಟಮ್ಗಳನ್ನು ಭಾರತಕ್ಕೆ ಶೀಘ್ರವಾಗಿ ತಲುಪಿಸುವುದಕ್ಕಾಗಿ ಪ್ರಯತ್ನ ಮಾಡ್ತಾ ಇದೆ. ಇತ್ತೀಚೆಗೆ ಭಾರತ ನಡೆಸಿದ ಆಪರೇಷನ್ ಸಿಂಧೂರ್ ನಂತರ ತನ್ನ ವಾಯುಶಕ್ತಿಯನ್ನ ಮತ್ತಷ್ಟು ಬಲಪಡಿಸುವ ಕಾರ್ಯತಂತ್ರದ ಭಾಗವಾಗಿ ಈ ಕ್ರಮ ಕೈಗೊಳ್ಳಲಾಗಿದೆ. ಭಾರತವು ರಾಫೇಲ್ ವಿಮಾನಗಳಿಗಾಗಿ ಖರೀದಿಸುತ್ತಿರುವ ಇಸ್ರೇಲ್ನ ಈ ಡಿಕಾಯ್ ಸಿಸ್ಟಮ್ ಅನ್ನ X guard fibre optic towed decoy system ಅಂತ ಕರೆಯಲಾಗ್ತದೆ. ಇದು ಏರ್ ಟು ಏರ್ ಮತ್ತು ಸರ್ಫೇಸ್ ಟು ಏರ್ ಅನ್ನ ಉಡಾಯಿಸುವ ಶತ್ರುಗಳ ಕ್ಷಿಪಣಿಗಳನ್ನು ದಿಕ್ಕು ತಪ್ಪಿಸಿ ಯುದ್ಧ ವಿಮಾನಗಳನ್ನು ಸುರಕ್ಷಿತವಾಗಿಡಲು ಸಮರ್ಥವಾಗಿದೆ. ಇದೊಂದು ಅತ್ಯಾಧುನಿಕ ಏರ್ಕ್ರಾಫ್ಟ್ ಸೆಲ್ಫ್ ಪ್ರೊಟೆಕ್ಷನ್ ಸಿಸ್ಟಮ್ ಆಗಿದ್ದು, ಇದನ್ನ ಇಸ್ರೇಲಿ ರಕ್ಷಣಾ ತಂತ್ರಜ್ಞಾನ ಕಂಪನಿ ಎಲ್ಬಿಟ್ ಸಿಸ್ಟಮ್ ಅಭಿವೃದ್ಧಿಪಡಿಸಿದೆ. ಈ ಸಿಸ್ಟಮು ಫೈಟರ್ ಜೆಟ್ಗಳನ್ನ ಶತ್ರು ಕ್ಷಿಪಣಿಗಳಿಂದ ರಕ್ಷಿಸಲು ಸಹಾಯ ಮಾಡಲಿದೆ. ಸರಳ ಭಾಷೆಯಲ್ಲಿ ನಿಮ್ಗೆ ಹೇಳೋದಾದ್ರೆ, ಇದೊಂದು ಟೋಡ್ ಡಿಕಾಯ್ ಸಿಸ್ಟಮ್. ಅಂದ್ರೆ ಇದನ್ನ ವಿಮಾನದ ಹಿಂದೆ ಒಂದು ವಿಶೇಷ ಕೇಬಲ್ ಮೂಲಕ ಹಾರಾಟದ ಸಮಯದಲ್ಲಿ ಎಳೆಯಲಾಗ್ತದೆ ಹಾಗೂ ಇದರ ಸಹಾಯದಿಂದ ಶತ್ರುಗಳನ್ನ ಗೊಂದಲಕ್ಕೀಡು ಮಾಡಬಹುದು. ಇದರ ವಿಶೇಷತೆ ಬಗ್ಗೆ ಹೇಳುವುದಾದ್ರೆ, ಇದು ಶತ್ರುಗಳ ಕ್ಷಿಪಣಿಗಳನ್ನ ದಿಕ್ಕು ತಪ್ಪಿಸುವುದಲ್ಲದೆ ಜೆಟ್ನಿಂದ ದೂರಕ್ಕೆ ಅವುಗಳ ದಿಕ್ಕನ್ನು ಕೂಡ ಬದಲಾಯಿಸುತ್ತದೆ. ಫೈಟರ್ ಜೆಟ್ಗಳನ್ನ ಇದು ದಾಳಿಯಿಂದ ಸುರಕ್ಷಿತವಾಗಿಸುತ್ತದೆ. ಈ ಡಿಕಾಯ್ ಸಿಸ್ಟಮು ಫೈಬರ್ ಆಪ್ಟಿಕ್ ಕೇಬಲ್ಗೆ ಸಂಪರ್ಕಗೊಂಡಿರುತ್ತದೆ ಹಾಗೂ ಇದು ಶತ್ರು ರೆಡಾರ್ಗಳನ್ನ ಗೊಂದಲಕ್ಕೀಡು ಮಾಡಲು ರಿಯಲ್ ಜೆಟ್ನಂತೆಯೇ ಇದು ಸಿಗ್ನಲ್ ಅನ್ನ ಬ್ರಾಡ್ಕಾಸ್ಟ್ ಮಾಡ್ತದೆ. ಶತ್ರುಗಳ ಕ್ಷಿಪಣಿ ಈ ಜೆಟ್ನತ್ತ ಬಂದಾಗ ಅದು ಡಿಕಾಯ್ ಅನ್ನ ನಿಜವಾದ ಗುರಿ ಅಂತ ತಪ್ಪಾಗಿ ಗ್ರಹಿಸಿ ಅದರ ಮೇಲೆ ಬೀಳುತ್ತದೆ ಹಾಗೂ ಇದನ್ನ ಕೇವಲ ಅಗತ್ಯವಿದ್ದಾಗ ಮಾತ್ರ ಬಳಸಲಾಗುವುದು ಮತ್ತು ಮಿಷನ್ ಮುಗಿದ ನಂತರ ಮತ್ತೆ ಬಳಸಲು ಮರಳಿ ಪಡೆಯಬಹುದು. ಗೆಳೆಯರೇ, ಈ ಸಿಸ್ಟಮ್ ಅನ್ನ ಭಾರತವು ತನ್ನ ರಾಫೇಲ್ ಫೈಟರ್ ಜೆಟ್ಗಳಿಗಾಗಿ ಬಳಸಲಿದ್ದು, ಅದರ ಸಾಮರ್ಥ್ಯವನ್ನು ಇದು ಮತ್ತಷ್ಟು ಹೆಚ್ಚಿಸಲಿದೆ. ದೀರ್ಘಕಾಲದಿಂದ ಇಸ್ರೇಲಿ ವಾಯುಪಡೆಯು ಈ ತಂತ್ರಜ್ಞಾನವನ್ನು ಬಳಸ್ತಾ ಇದೆ ಹಾಗೂ ರಿಪೋರ್ಟ್ನ ಪ್ರಕಾರ ಎಕ್ಸ್ ಗಾರ್ಡ್ ಡಿಕಾಯ್ ಸಿಸ್ಟಮ್ ಅನ್ನ ಈಗಾಗಲೇ ರಾಫೇಲ್ ವಿಮಾನಗಳಲ್ಲಿ ಅಳವಡಿಸಿ ಪರೀಕ್ಷಿಸಲಾಗಿದೆ. ಆದರೆ ಪಶ್ಚಿಮ ಏಷ್ಯಾದ ಪ್ರಸ್ತುತ ಜಿಯೋ ಪಾಲಿಟಿಕಲ್ ಇನ್ಸ್ಟೆಬಿಲಿಟಿ ಮತ್ತು ಗ್ಲೋಬಲ್ ಸಪ್ಲೈ ಚೈನ್ ಅಲ್ಲಿನ ಅಡಚಣೆಗಳಿಂದಾಗಿ ಇದುವರೆಗೆ ಇದರ ವಿತರಣೆ ಆಗಿಲ್ಲ ಮತ್ತು ವಿಳಂಬವಾಗ್ತಾ ಇದೆ. ಭಾರತ ಸರ್ಕಾರ ಮತ್ತು ರಕ್ಷಣಾ ಸಚಿವಾಲಯವು ಈ ವ್ಯವಸ್ಥೆಯನ್ನ ಆದಷ್ಟು ಬೇಗ ಪಡೆಯುವುದಕ್ಕಾಗಿ ಇಸ್ರೇಲ್ನೊಂದಿಗೆ ನಿರಂತರ ಸಂಪರ್ಕದಲ್ಲಿದೆ ಹಾಗೂ ಈ ವ್ಯವಸ್ಥೆಯು ಭಾರತೀಯ ವಾಯುಪಡೆಯ ಯುದ್ಧ ಸಾಮರ್ಥ್ಯಗಳನ್ನು ಹೆಚ್ಚಿಸುವುದಲ್ಲದೆ ಅಪಾಯಕಾರಿ ವಾಯು ಪ್ರದೇಶಗಳಲ್ಲಿ ಹೆಚ್ಚು ಶಕ್ತಿಶಾಲಿಯನ್ನಾಗಿ ಮಾಡ್ತದೆ. ಇದರಿಂದ ಕಾರ್ಯಾಚರಣೆಗಳು ಕೂಡ ಸುಲಭವಾಗ್ತವೆ.
ಗೆಳೆಯರೇ, ಭಾರತದ ಈ ಕ್ರಮವು ಅದರ ಪ್ರಸ್ತುತ ರಕ್ಷಣಾ ಸಿದ್ಧತೆಗಳನ್ನು ತೋರಿಸುವುದಲ್ಲದೆ ಭವಿಷ್ಯದ ಯುದ್ಧಗಳಿಗೆ ಭಾರತ ಎಷ್ಟು ಸಿದ್ಧವಾಗಿದೆ ಅನ್ನೋದರ ಸ್ಪಷ್ಟ ಸೂಚನೆಯಾಗಿದೆ. ವಿಶ್ವದಾದ್ಯಂತ ರಕ್ಷಣಾ ತಂತ್ರಜ್ಞಾನ ವೇಗವಾಗಿ ಬದಲಾಗುತ್ತಿರುವ ಸಮಯದಲ್ಲಿ ಭಾರತವು ಸುಧಾರಣೆಯತ್ತ ಸಾಗ್ತಾ ಇದೆ ಮತ್ತು ಹೊಸ ತಂತ್ರಜ್ಞಾನವನ್ನ ತನ್ನ ಸೈನ್ಯಕ್ಕೆ ಸೇರಿಸಿಕೊಳ್ತಾ ಇದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.